ಗುಲಾಬಿ ಗುಲಾಬಿ ಏನ್ ಮಾಡ್ತಾ ಇದೀಯಾ?
ಏನ್ ಮಾಡೋಣ, ಈ ಮನೆಗೆ ಇನ್ನು ಏನು ಇಲ್ವಲ್ಲ, ಕಾಳು ಕಡಿ, ಹಾ ಕಾಪಿನಾದ್ರೂ ಕಾಸಂಗಿಕ್ಕೆ, ಹಾ ಬೆಲ್ಲ, ಟೀ ಪುಡಿ, ಸಕ್ಕರೆ ಎಲ್ಲ ತಂದಿಕ್ಕಿಲ್ವಲ್ಲ. ಹಾ ಏನಾದ್ರೂ ತಾಂಬರೋಗ್ರಿ, ಟೀನಾದ್ರೂ ಮಾಡ್ತೀನಿ.
ಆ ನೀನು ಅಡ್ಗೆ ಮನೆಗೆ ಹೋಗಿ ನೋಡ್ಲಿಲ್ವಾ?
ಇಲ್ಲ, ಯಾಕೆ?
ನಾನು ಆಗ್ಲೇನೆ ಟೀ ಪುಡಿ, ಆಮೇಲೆ ಸಕ್ಕರೆ, ಹಾಲು ಎಲ್ಲ ತಂದಿಕ್ಕಿದ್ದೀನಿ. ಹ್ಞೂ, ಆವಾಗ್ಲೇನೆ ತಂದೆ. ಹೋಗಿ ಟೀ ಮಾಡ್ಕೊಂಬ ಹೋಗು, ಇಬ್ರು ಕುತ್ಕೊಂಡು ಕುಡಿಯೋಣ. ಹಾಂ, ಮೊದಲನೇ ದಿವಸ ಅದಕ್ಕೇನೆ ಚೆನ್ನಾಗಿ ಮಾಡ್ಕೊಂಬ, ಇಬ್ರು ಕುತ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಟೀ ಕುಡ್ತಾನ ಮಾತಾಡೋಣ. ಹ್ಞೂ, ಹೋಗು, ಜಲ್ದಿ ಕಾಸ್ಕೆಂಬ.
ಹೌದಾ, ಯಾವಾಗ ತಂದ್ರಿ ಅದನ್ನೆಲ್ಲನ?
ಇವತ್ತು ಬೆಳಗ್ಗೆನೆ ತಂದೆ, ಎದ್ದ ತಕ್ಷಣ ಹೋಗಿ ತಗೊಂಬಂದೆ. ನೀನು ಇನ್ನೂ ಮನೆ ಕಂಡಿದ್ದಲ್ಲ, ಅದಕ್ಕೆ ಹೋಗಿ ಎಲ್ಲ ತಂದಿಕ್ಕಿದ್ದೀನಿ. ಹ್ಞೂ, ಹಾಲುನು ಒಯ್ಸ್ಕೊಂಬಂದಿದ್ದೀನಿ, ಕಾಸ್ಕೆಂಬ ಹೋಗು.
ಅದೇ ಮದ್ವೆಯಲ್ಲಿ ಓಡಾಡಿ ಓಡಾಡಿ ನನಗೂ ಸುಸ್ತಾಗಿತ್ತಲ್ಲ, ಅದಕ್ಕೆ ನಿದ್ದೆ ಬಂದ್ಬಿಟ್ಟಿತ್ತ, ಅದಕ್ಕೆ ಮನೆ ಕಂಡಿದ್ದೆ. ಹಾ ಸರಿ ಆಯ್ತು, ಕಾಸ್ಗೆ ಬರ್ತೀನಿ, ಇಲ್ಲೇ ಕುಕ್ಕಂಡಿರಿ, ಬರ್ತೀನಿ ಜಲ್ದು.
ಗುಲಾಬಿ ಗುಲಾಬಿ, ಈ ಮನೆ ನಿನ್ಗೆ ಇಷ್ಟ ಆತಾ? ಹಳೇ ಮನೆ ನಮ್ದು. ಹ್ಞೂ, ಸಾವ್ಕಾರ ಮನೆ ಹಂಗೆ ದೊಡ್ಡ ಮನೆ ಅಲ್ಲ.
ಅವರಂತೂ ಸಾಹುಕಾರರು, ಅದಕ್ಕೆ ಅಷ್ಟು ದೊಡ್ಡ ಮನೆಗೆ ಇದ್ದಾರೆ. ಹಾ ನಾನೇನಂದ್ರೆ ಆ ಮನೆ ಕೆಲಸ ಮಾಡ್ಕೊಂಡಿದ್ದೆ ಅಷ್ಟೇನೆ, ಅದೇ ನಮ್ಮನೆ ಅಲ್ವಲ್ಲ. ಹಾ ಇದೇ ನಮ್ಮನೆ, ನನಗೂನು ತುಂಬಾ ಇಷ್ಟ ಆಯ್ತು ಈ ಮನೆ. ಹಾ ಚೆನ್ನಾಗೈತೆ ಬಿಡಿ, ಸಾಕು ನಮಗೆ.
ಹೌದಾ, ಸರಿ ಆತು, ಈಗ ಹೋಗಿ ಟೀ ಕಾಸ್ಕೊಂಬ ಹೋಗು, ಜಲ್ದು ಕುಡಿಯೋಣ.
ಸರಿ ಆಯ್ತು, ಕುತ್ಕೊಂಡಿರಿ, ಕಾಯ್ಸ್ಕೊಂಬತ್ತೀನಿ.
ತಿಪ್ಪೆ ತಿಪ್ಪೆ, ಐದಿರೇನಪ್ಪ ಒಳಗೆ?
ಸಾವ್ಕಾರ್ರೆ ನೀವಾ? ಇದೀನಿ ಸಾವ್ಕಾರ್ರೆ.
ಬರ್ಬೋದೇನಪ್ಪ ಒಳಕ್ಕೆ?
ಅಯ್ಯೋ ಸಾವ್ಕಾರ್ರೆ, ಬರ್ಬೋದೇನಪ್ಪ ಅಂತೇಳಿ ಕೇಳ್ತೀರಲ್ಲ. ಹಾ, ಬರ್ರಿ ಒಳಕ್ಕೆ. ನೀವು ಒಳಕ್ ಬರಕ್ಕೆ ನನ್ ಕೇಳ್ಕೊಂಡ್ ಬರ್ಬೇಕಂದ್ರಿ ಸಾವ್ಕಾರ್ರೆ. ಬರ್ರಿ ಸಾವ್ಕಾರ್ರೆ ಒಳಕ್ಕೆ, ಯಾಕೆ ಅಲ್ಲೇ ನಿಂತಿದ್ದೀರಾ? ಅಲ್ಲ ಸಾವ್ಕಾರ್ರೆ, ಮುಂದೆ ನಿಂತ್ಕೊಂಡು ಎಲ್ಲ ಮದುವೆ ಮಾಡ್ಸಿದ್ದೀರಾ. ಹಾ, ನನ್ನ ನಿಮ್ಮ ಜೊತೆಗೆ ಇಕ್ಕೊಂಡು ಇದ್ದೀರಾ, ಕೆಲಸ ಮಾಡಿಸ್ಕೊಂತೀರಾ, ಸಂಬಳನೂ ಕೊಡ್ತೀರಾ. ಹಾ, ನನ್ನ ನೋಡ್ಕೊಂತ ಇರೋದೇ ನೀವು ಅಂತದ್ರಾಗೆ ನೀವು ನಾನು ಕೇಳ್ಕೊಂಡು ನಮ್ಮ ಮನೆ ಒಳಗೆ ಬರ್ಬೇಕೇನ್ರಿ ಸಾವ್ಕಾರ್ರಿ? ಹಾ,
ಅದಕ್ಕಲ್ಲಪ್ಪ, ಹೊಸ್ದಾಗ್ ಮದುವೆ ಆಗಿದ್ದೀರಾ, ಗಂಡ ಹೆಂಡ್ತಿ ಇಬ್ಬರೇ ಇರ್ತೀರಾ, ಏನೇನು ಮಾಡ್ತಿರ್ತೀರೋ ಏನೇನು ಮಾತಾಡ್ತಿರ್ತೀರೋ, ನಾನು ಬಂದು ಯಾಕೆ ನಿಮಗೆ ತೊಂದರೆ ಮಾಡೋದು ಅಂತನ ಕೇಳ್ದೆ ಅಷ್ಟೇನೆ. ಹಾಂ.
ಅಯ್ಯೋ ಹೋಗ್ರಿ ಸಾವ್ಕಾರ್ರೆ, ನೀವಂತೂ ಏನೇನೋ ಹೇಳ್ತೀರಪ್ಪ. ಹಾಂ, ನಾವೇನು ಮಾಡ್ತಾ ಇಲ್ಲ. ಟೀ ಕಾಸ್ಕೊಂಬರಕ್ಕಂತೇಳಿ ಗುಲಾಬಿ ಹೋದ್ಲು, ನಾನು ಸುಮ್ಮನೆ ಕುಕ್ಕೊಂಡಿದ್ದೆ. ಹಾಂ ಸರಿ ಬಿಡಿ, ನಿಮಗೂ ಒಂದು ಲೋಟ ಕಾಸ್ಕೊಂಬರಕ್ಕೆ ಹೇಳ್ತೀನಿ. ಗುಲಾಬಿ ಗುಲಾಬಿ, ಸಾವ್ಕಾರರು ಬಂದೇವ್ರೆ, ಅವ್ರಿಗೂ ಒಂದು ಲೋಟ ಸೇರಿಸಿ ಕಾಯಿಸು, ಮೂವರ್ಗೂ ಆಗಂಗೆ ಮೂರು ಲೋಟ ಕಾಯ್ಸ್ಕೊಂಬ.
ಹ್ಞೂ ಸರಿ ಆಯ್ತು, ಕುತ್ಕೊಂಡು ಮಾತಾಡ್ತಾ ಇರ್ರಿ, ಕಾಸ್ಕೊ ಬರ್ತೀನಿ ಇವಾಗ.
ಕರ್ರೆ ಸಾವ್ಕಾರ್ರೆ, ಬರ್ರಿ ಕುತ್ಕೊ ಬರ್ರಿ.
ಕುಕ್ಕಳ ತಿಪ್ಪೆ ನೀನು?
ಪರವಾಗಿಲ್ಲ ಬಿಡ್ರಿ ಸಾವ್ಕಾರ್ರೆ, ನಾನು ನಿಂತ್ಕೊಂಡೇ ಇರ್ತೀನಿ.
ಏ ಕೂತ್ಕೊಳ್ಳ, ಇರಲಿ, ಏನಾಗಲ್ಲ, ಕುಕ್ಕ. ಇಲ್ಲಿ ಚೇರ್ ಮೇಲೆ ಕುಕ್ಕ ಬರೋ, ಇಲ್ಲೇ ಮಗ್ಲಾಗ ಒಂದು ಚೇರ್ ಐತಲ್ಲ, ಅಲ್ಲೇ ಕುಕ್ಕಂತೀಯ ತಿಪ್ಪೆ.
ಸಾವ್ಕಾರ್ರೆ, ಎಂದಾದ್ರೂ ನಾನು ನಿಮ್ಮ ಎದುರಿಗೆ ನಿಮ್ಮ ಸರಿ ಸಮನಾಗಿ ಎಂದಾದ್ರೂ ಕುತ್ಕೊಂಡಿದ್ದೀನಾ? ಹಾಂ, ಇಲ್ಲ ತಾನೆ. ಮದುವೆ ಆದ್ರೂ ಅಷ್ಟೇ, ಆಗದಿದ್ರು ಅಷ್ಟೇ. ಹಾಂ,
ಹ್ಞೂ, ನೋಡ್ತೀನಿ ನೋಡ್ತೀನಿ. ಮದುವೆ ಆದಮೇಲೆ ಆ ನಿಯ ನಿನ್ನ ನಿಯತ್ತು ಹೆಂಗಿರುತ್ತೆ ಅಂತಾನ. ಇಷ್ಟು ದಿನ ಇದ್ದಿದ್ದಲ್ಲ, ಇನ್ಮೇಲೆ ಇರಬೇಕು ನಿಯತ್ತಾಗಿ ಹಂಗ.
ಆಯ್ತು ಸಾವ್ಕಾರ್ರೆ, ನೀವು ಕಾಲಾಗ ತೋರಿಸಿದ್ದ ನಾನು ತಲೆ ಮೇಲೆ ಕೂತ್ಕೊಂಡು ಮಾಡ್ತೀನಿ. ಹಾಂ, ನೀವೇನು ಹೇಳ್ತೀರೋ ಅದನ್ನ ಮಾಡೋದು ನನ್ನ ಜವಾಬ್ದಾರಿ. ಹಾಂ, ನನಗೋಸ್ಕರ ನೀವು ಹಾಂ ಹುಡುಗಿ ಹುಡುಕಿ ಒಪ್ಸಿ ಮದುವೆ ಮಾಡಿ ಹಾಂ ಇಷ್ಟೆಲ್ಲ ಉಪಕಾರ ಮಾಡಿರ್ಬೇಕಾದ್ರೆ ನಿಮ್ಮ ಈ ಋಣನ ನಾನು ಮರೆಯೋಕ್ಕಾಗುತ್ತಾ? ನೀವೇನು ಹೇಳ್ತೀರೋ ಅದನ್ನ ಮಾಡೋದು ನನ್ನ ಜವಾಬ್ದಾರಿ ಸಾವ್ಕಾರ್ರೆ. ಹಾಂ, ನಿಮ್ಮ ಹೊಲ್ದಾಗ ಕೆಲಸ ಏನೇ ನಿಮ್ಮ ಮನೆ ಕೆಲಸ ಆಗಲಿ ಏನಾದರೂ ಇದ್ದರೆ ನನಗೆ ಹೇಳ್ರಿ, ನಾನು ಮಾಡ್ತೀನಿ. ನನ್ನ ಹೆಂಡ್ತಿನೂ ನಿಮ್ಮ ಮನೆ ಕೆಲಸಕ್ಕೆ ಬರ್ತಾಳೆ. ಹಾಂ, ನಾನು ನನ್ನ ಹೆಂಡ್ತಿ ಸಾಯತಕನ ನಿಮ್ಮ ಸೇವೆ, ಅಮ್ಮೋರ್ ಸೇವೆ, ನಿಮ್ಮ ಮನೆ ಸೇವೆ ಮಾಡ್ಕೊಂಡೇನೆ ಜೀವನ ಕಳೆದ್ಬಿಡ್ತೀವಿ ಸಾವ್ಕಾರ್ರೆ. ಹಾಂ,
ಆಯ್ತಾಯ್ತು, ನೋಡೋಣ ಹೆಂಗಿರ್ತೀರಾ ಅಂತ ನಾ ಮುಂದಕ್ಕೆ ಗೊತ್ತಾಗುತ್ತೆ. ಹಾಂ, ಮನೆಯೆಲ್ಲನ ಅಚ್ಚುಕಟ್ಟು ಮಾಡಿರಂಗ ಇದೆಯಾ? ಯಾವಾಗ ಮಾಡಿದ್ದು ತಿಪ್ಪೆ? ನನಗೂ ಹೇಳಲೇ ಇಲ್ಲ.
ಅದು ನೀವು ಗುಲಾಬಿ ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳಿದ್ರಲ್ಲ, ಅವತ್ತೇ ಬಂದು ಈ ಮನೆನ ಅವ್ರು ಖಾಲಿ ಮಾಡ್ಕೊಂಡು ಹೋದ್ರು ಬಾಡಿಗೆ ಇದ್ದವರು. ಅವತ್ತೇ ಬಂದು ಎಲ್ಲ ನಾನು ನೀರಾಗೆಲ್ಲ ತೊಳೆದೆ ಸಾವ್ಕಾರ್ರೆ ಅಚ್ಚುಕಟ್ಟಾಗಿ. ಹ್ಞೂ,
ಸಾವ್ಕಾರ್ರೆ ಸಾವ್ಕಾರ್ರೆ ತಾಳ್ರಿ, ಟೀ ಕುಡೀರಿ.
ಏನಮ್ಮ ಗುಲಾಬಿ, ಹೊಸ ಮನೆ ಹಿಡಿಸ್ತಾ ನಿನಗೆ? ಹಾಂ, ಎಲ್ಲ ಚೆನ್ನಾಗಿ ಇಕ್ಕೊಂಡವ್ರಾ?
ಹ್ಞೂ ಸಾವ್ಕಾರ್ರೆ, ಚೆನ್ನಾಗೈತೆ. ತಾಳ್ರಿ, ನೀವು ಟೀ ಕುಡೀರಿ.
ನಿನಗೆ ಟೀ?
ನನಗೆ ಒಳಗಡೆ ಐತೆ, ತಾಂಬತ್ತೀನಿ, ನೀವು ಕುಡೀರಿ ಹಂಗೆ.
ತಿಪ್ಪೆ ತಿಪ್ಪೆ, ನಿಮ್ಮ ಪ್ರಸ್ತ ಯಾವಾಗ ಇಕ್ಕೆಮನಪ್ಪ? ಇವತ್ತೇ ಇಕ್ಕೆಮಲೇನು?
ಸಾವ್ಕಾರ್ರೆ, ನನ್ನೇನು ಕೇಳ್ತೀರಾ ಅದನ್ನ? ಹಾಂ, ನಿಮ್ಮಿಷ್ಟ.
ಅಲ್ಲ ಇಲ್ಲ ಇಲ್ಲ ಇಲ್ಲ, ಬೋಲ್ ನನ್ನ ಮಗ ಕಾಣಲೆ, ನಂದ ನಿಂದ ಪ್ರಸ್ತ ಇರೋದು. ಹಾಂ, ಅದಕ್ಕೆ ನಿನ್ನೆ ಕೇಳ್ತಾ ಇರೋದು ಯಾವತ್ತು ಇಕ್ಕೆಂಬ್ಲಿ ಅಂತಾನ. ಹಾಂ,
ಓ ಸಾವ್ಕಾರ, ಹೋಗ್ರಿ ಸಾವ್ಕಾರ್ರೆ, ನನಗೆ ನಾಚಿಕೆ ಆಗುತ್ತೆ. ನನ್ನ ಯಾಕೆ ಕೇಳ್ತೀರಾ? ನಿಮ್ಗೆ ಯಾವತ್ತು ಇಷ್ಟ ಆಗುತ್ತೋ ಅವತ್ತೇ ಮಾಡ್ರಿ, ನಾನೇನು ಇವತ್ತೇ ಮಾಡ್ರಿ ಅಂತ ಕೇಳಿನಾ?
ಆಹಾ, ಏನು ಇವ್ನಿಗೇನು ಆಸೆನೇ ಇಲ್ಲ. ಹಾಂ, ಹೇಳೋದು ನೋಡು, ನನಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಮಾಡ್ಬೇಕಂತೆ. ಹಾಂ, ಆಟದಿಂದ ತಕ ನಾನು ನೀನು ತಡ್ಕೊಂಡಿರ್ಬೇಕಲ್ಲಪ್ಪ. ಹಾಂ, ಅದಕ್ಕೇನೆ ಇವತ್ತು ರಾತ್ರಿಕೇನೆ ಪ್ರಸ್ತ ಇಕ್ಕೆಮನ ಅಂತ ಹೇಳಿ ಹೇಳಿದ್ಲು ಕಾಳಿ. ಹಾಂ,
ಹೌದೇನು ಸಾವ್ಕಾರ್ರೆ, ಇವತ್ತೇನಾ?
ಆಹಾ, ಖುಷಿ ನೋಡು, ಖುಷಿನ.
ಅಯ್ಯೋ ಸಾವ್ಕಾರ್ರೆ, ಖುಷಿ ಏನೂ ಇಲ್ಲ, ಇವತ್ತೇ ಅಂತ ಹೇಳಿದ್ರಲ್ಲ ಅದಕ್ಕೆ ಕೇಳಿದೆ ಅಷ್ಟೇನೆ. ಹಾಂ, ನಿಮ್ಮಿಷ್ಟ, ನೀವು ಯಾವತ್ತು ಮಾಡಿದ್ರು ನನಗೆ ಸರಿನೇ. ಬಾ ಗುಲಾಬಿ, ಬಾ ಕುಕ್ಕ ಬಾ, ಕುಕ್ಕೊಂಡು ಕುಡಿ ಬಾ.
ಪರವಾಗಿಲ್ಲ ಬಿಡಿ, ನಾನು ನಿಂತ್ಕೊಂಡೆ ಕುಡಿತೀನಿ, ನೀವು ಕುಡೀರಿ.
ಇನ್ನೇನು ತಿಪ್ಪೆ ಸಮಾಚಾರ? ಹಾಂ, ಇಬ್ರು ಯಾವಾಗಿಂದ ಬರ್ತೀರಾ ತಿರ್ಗಾ ಕೆಲ್ಸಕ್ಕೆ?
ಅದು ಸಾವ್ಕಾರ್ರೆ, ನೀವು ಯಾವಾಗ ಬರ್ರಿ ಅಂತ ಹೇಳ್ತೀರೋ ಅವಾಗ ಬರ್ತೀವಿ, ನಮ್ಗೇನು ಇಲ್ಲ. ಹಾಂ,
ಹಂಗಲ್ವೋ, ಹೊಸ್ದಾಗಿ ಮದುವೆ ಆಗಿದ್ದೀರಾ, ಒಂದು ಎರಡು ದಿವಸ ಆರಾಮಾಗಿ ಇದ್ದು ಆಮೇಲೆ ಬತ್ತೀರೇನೋ ಅಂತಾನ. ಹಾಂ,
ಹೊಸ್ದಾಗಿ ಮದುವೆ ಆದ್ರೆ ಇನ್ನೇನು ಕೆಲಸ ಇರುತ್ತೆ ಸಾವ್ಕಾರ್ರೆ? ನಾಳೆಯಿಂದನೇ ಕೆಲ್ಸಕ್ಕೆ ಬರ್ತೀನಿ ಬಿಡ್ರಿ ನಿಮ್ಮ ಜೊತೆಗೆ. ಹಾಂ, ಹೊಲ್ದಾಗು ಎಲ್ಲನ ನೋಡ್ಕೊಂತೀನಿ ನಾನೇನೆ, ಕೂಲರ್ ಬಂದಿದ್ರೆ ಎಲ್ಲ ಕೆಲಸನೂ ಮಾಡಿಸ್ತೀನಿ. ಹಾಂ, ನನ್ನ ಹೆಂಡ್ತಿ ಗುಲಾಬಿ ನಿಮ್ಮ ಮನೆ ಕೆಲಸಕ್ಕೆ ಬರ್ತಾಳೆ ನಾಳೆ ಬೆಳಗ್ಗೆಯಿಂದನೇ.
ಅಲ್ಲಲ್ಲ ತಿಪ್ಪೆ, ಇವತ್ತು ರಾತ್ರಿಗೆ ಪ್ರಸ್ತ ಇಕ್ಕೊಂಡ್ರೆ ನಾಳೆಗೆ ಎದ್ದು ನೀನು ಕೆಲ್ಸಕ್ಕೆ ಬತ್ತೀಯ? ಹಾಂ, ಬೇಡ, ಇನ್ನೊಂದು ಎರಡು ದಿವಸ ಬಿಟ್ಟು ಬರೀರಂತೆ ನಾನು ಹೇಳ್ತೀನಿ ಅವಾಗ.
ಹ್ಞೂ ಸರಿ ಸಾವ್ಕಾರ್ರೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಗುಲಾಬಿ ಗುಲಾಬಿ, ಲಸ್ಮಕ್ಕಯ್ಯ ಬಾ, ಲಸ್ಮಕ್ಕಯ್ಯ ಬಾ. ಮದುವೆಗೂ ಬರ್ಲಿಲ್ಲ ನೀನು, ಇವಾಗ ಬರ್ತಾ ಇದೀಯಾ? ಹಾ ಬಾ ಒಳಕ್ಕೆ, ಯಾಕೆ ಅಲ್ಲೇ ನಿಂತಿದ್ಯಾ? ಬಾರಕ.
ಏಳ ಏಳು ಯಾಕಪ್ಪ ಬಂದು ಇಲ್ಲಿಗೆ ನಾನಿರ್ಬೇಕಾದ್ರೆ? ಹಾಂ.
ಹ್ಞೂ, ಮದ್ವೆಗೆ ಬರೋಕ್ಕಾಗ್ಲಿಲ್ಲ, ನನಗೂ ಚೆನ್ನಾಗಿರ್ಲಿಲ್ಲ. ಅದು ಅಲ್ಲದೆ ನಿನ್ ತಂಗಿ ಮಗ ಬೇರೆ ಇದ್ನಲ್ಲ, ಅವನು ನೋಡ್ಕೊಂಬಕ್ಕೊಬ್ರು ಇರ್ಬೇಕಿತ್ತಲ್ಲ. ನಮ್ಮ ಅತ್ತೆ ನಮ್ಮ ಗೌರಿಗೆ ಹೇಳಿರಿ ಅವ್ರು ನೋಡ್ಕೊಂತಾರೋ ಇಲ್ವೋ ಅಂತ ಹೇಳಿ ನಾನೇ ಅಲ್ಲೇ ಇದ್ದೆ. ಹಂಗು ನನಗೆ ಚೆನ್ನಾಗಿಲ್ಲ, ಇನ್ನೇನು ಬಂದು ಅಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಆ, ಬರ್ಲಿಲ್ಲ. ಹ್ಞೂ, ಅದಕ್ಕೆ ಇವಾಗ ಜಿಲೇಬಿ ಅಲ್ಲಿ ನೋಡ್ಕೊಂತ ಇದ್ಲು, ನಿನ್ನ ಮಾತಾಡ್ಸ್ಕೊಂಡು ಹಂಗೆ ಮುಯ್ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ ಹೌದಾ, ಹೆಂಗ ಒಳ್ಳೇದಾತು ಬಿಡು, ಈಗ್ಲಾದ್ರೂ ಬಂದಲ್ಲ. ಹಾ ಬಾ ಕುಕ್ಕ ಬೈತ್ಲಾಗಿ.
ತಿಪ್ಪೆ ತಿಪ್ಪೆ, ನಾನಿನ್ ಬರ್ತೀನಿ.
ಸಾವ್ಕಾರ್ರೆ, ನೀವ್ ಯಾಕೆ ಹೋಗ್ತಾ ಇದ್ರ? ಕುಕ್ಕಳ್ರಿ, ಹೋಗಿರಂತೆ.
ಇಲ್ಲ, ನಾನು ಆಮೇಲೆ ಬರ್ತೀನಿ. ಹಾಂ, ಹೋಗ್ತೀನಿ ಇವಾಗ.
ಸರಿ ಆಯ್ತು ಸಾವ್ಕಾರ್ರೆ.
ನಾಳೆ ಗುಲಾಬಿ, ಹಾ ನನ್ನ ಕಡೆಯಿಂದನ ನಿಮ್ಮ ಮದ್ವೆಗೆ ಏನು ಕೊಡಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಹಾ ದುಡ್ಡಾದ್ರೂ ಕೊಡ್ತಾ ಇದ್ದೀನಿ ತಗ. ಟೌನ್ಗೆ ಹೋಗಿದ್ರೆ ಯಾತನ ತರ್ಬೋದಾಗಿತ್ತು, ಯಾವ್ದಾದ್ರೂ ಇದು ಕೊಳಗನೋ ಇಲ್ಲಾಂದ್ರೆ ಚೊಂಬೋ ತಟ್ಟೆನೋ ಯಾತನ ತರ್ಬೋದಾಗಿತ್ತು, ಹೋಗ್ಲಿಲ್ಲ. ಹಾ ಹೆಂಗು ನೀವು ಹೊಸ ಮದ್ವೆ ಆಗಿದೆ, ಯಾತನ ತಾಕಲ್ರಿ, ನೀವೇ ಹೋಗಿ ಮನೆಗೆ ತಾ ಪಾತ್ರೆ ಸಾಮಾನು ಬೇಕಲ್ಲ, ಅದಕ್ಕೆ ದುಡ್ಡೇ ಕೊಡ್ತಾ ಇದ್ದೀನಿ. ಇದೆಲ್ಲ ಯಾಕೆ ಬಿಡ್ಲಸ್ ಮಕ್ಕಯ್ಯ? ಹಾ ನೀನ್ ಬಂದಿದ್ಯಲ್ಲ ಅಷ್ಟೇ ಸಾಕು ನನಗೆ, ಮದ್ವೆಗೆ ಬರ್ಲಿಲ್ಲ ಅಂತ ಹೇಳಿ ಬೇಜಾರಾಗಿತ್ತು, ಹೆಂಗೋ ಈಗ್ಲಾದ್ರೂ ಬಂದಲ್ಲ. ಹಾ ಇರ್ಲಿ, ಇಟ್ಕಳೆ ಇಟ್ಕ, ಇಬ್ರಿಗೂ ಸೇರ್ಸಿ ಕೊಡ್ತಾ ಇದ್ದೀನಿ, ನಿನ್ಗೂ ನಿನ್ ಗಂಡಗುನು. ಹಾ ತಿಪ್ಪೆ ತಿಪ್ಪೆ, ಮದ್ವೆ ಆಗಿದ್ದೀರಾ ಇಬ್ರುನು, ಇನ್ಮೇಲೆ ಸುಖವಾಗಿ ಸಂತೋಷವಾಗಿ ಜೀವನ ಮಾಡ್ಕೊಂಡು ಹೋಗ್ರಿ. ಹಾ
ಹ್ಞೂ ಆಯ್ತು, ನಮ್ಮ ಸಾವ್ಕಾರ ಇದಾರಲ್ಲ, ನಾವ್ ಯಾಕೆ ಯೋಚನೆ ಮಾಡೋಣ, ಅವರೆಲ್ಲ ನೋಡ್ಕೊಂತಾರೆ. ಹಾ ಅಲ್ಲ, ಇಷ್ಟೆಲ್ಲ ಖರ್ಚು ಮಾಡಿ ನಮ್ಮ ಮದ್ವೆನೇ ಮಾಡ್ಸಿದಾರಂತೆ.
ಲಸ್ಮಕ್ಕಯ್ಯ ಬಾ ಲಸ್ಮಕ್ಕಯ್ಯ, ಕುಕ್ಕ ಬಾ, ನಿಂತ್ಕೊಂಡೆ ಮಾತಾಡ್ತೀಯಾ? ಕಾಪಿ ಕಾಸಿದ್ದೆ ಇವಾಗಿನ ಸಾವುಕಾರ ಬಂದಿದ್ರು ಅಂತಾನ ಆ, ಮುಗೀತು ಇರು, ಕಾಸ್ಕೊಂಬತ್ತೀನಿ. ಕುಕ್ಕ ಲಸ್ಮಕ್ಕಯ್ಯ ಕುಕ್ಕ, ಕಾಸ್ಕೊಂಬತ್ತೀನಿ, ಕುಡ್ದು ಹೋಗಿವಂತಿ. ಏ ಕಾಪಿ ಗಿಪಿ ಏನು ಬೇಡ, ಕಾಪಿ ಕುಡಿಬೇಡ್ರಿ ಅಂತಾನ ಏಳೇರ್ ಪಂಡಿತ್ರು. ಹಾ ಅದಕ್ಕೇನೆ ನಾನು ಕಾಪಿ ಗಿಪಿ ಏನು ಕುಡಿಯಲ್ಲ, ನಿಮ್ಗೆ ಮಾತಾಡ್ಸ್ಕೊಂಡು ಮುಯ್ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ ಕಾಪಿ ಕುಡಿಯಂಗಿಲ್ವೇನು? ಹಂಗಾದ್ರೆ ಏನು ಬೇಡ ಬಿಡು. ಹಂಗಾದ್ರೆ ಆ, ಏನ್ ಮಾಡೋದು ಈಗ? ಅಡುಗೆ ಮಾಡಕ್ಕೂ ಇನ್ನೂ ಏನು ಸಾಮಾನು ತಂದಿಲ್ಲ, ಇನ್ನ ಪಾತ್ರೆ ಸಾಮಾನೆಲ್ಲ ತರಬೇಕು, ಇನ್ನ ಏನು ಇಲ್ಲ ಕಣ್ ಲಸ್ಮಕ್ಕಯ್ಯ. ಇರ್ಲಿ ಬಿಡೆ ಗುಲಾಬಿ, ಬಿಡು, ಏನು ಪರವಾಗಿಲ್ಲ, ಇನ್ನು ಬತ್ತಿರ್ತೀವಲ್ಲ, ಇನ್ನೇನು ಇಲ್ಲೇ ಇರ್ತೀಯಲ್ಲ, ಬತ್ತೀನಿ ಇನ್ಮೇಲೆ. ಮುಂಚೆ ಅಂದ್ರೆ ಸಾವುಕಾರ ಮನೆಗೆ ಇರ್ತಿದ್ದೆ, ಅಲ್ಲಿಗೆ ಬರಕ್ ಆಗ್ತಿರ್ಲಿಲ್ಲ. ಹಾ ಈಗ ಈ ಮನೆಗಂದ್ರೆ ಧೈರ್ಯವಾಗಿ ಬರ್ತೀನಿ ಬಿಡು. ಹಾ ಏನ್ ತಿಪ್ಪೆ, ನನ್ ನೋಡಿ ಹಂಗ್ ನಿಂತ್ಕೊಂಡೆ, ಯಾಕೆ ನಾನು ಬಂದಿದ್ದು ನಿನ್ಗೆ ಇಷ್ಟ ಆಗ್ಲಿಲ್ವಾ?
ಆ, ಹಂಗೇನು ಇಲ್ಲ, ನೀವು ಬಂದಿದ್ಕೆ ನಮ್ಮ ಸಾವ್ಕಾರರು ಎದ್ದೋದ್ರಲ್ಲ, ಅದಕ್ಕೆ ಬೇಜಾರಾತು. ಹ್ಮ್
ನಾನ್ ಬಂದಿದ್ಕೆ ಎದ್ದೋದ್ರ ಸಾವುಕಾರರು? ಹಾ ಆಯ್ತು ಬಿಡಪ್ಪ, ನಾನು ಹೋಗ್ತೀನಿ.
ಹಂಗೇನು ಹೇಳಿಲ್ಲ, ನೀವು ಹೋಗ್ರಿ ಅಂತ ಹೇಳಿಲ್ಲ. ಅವ್ರು ಕೂತ್ಕೊಂಡಿದ್ರಲ್ಲ, ನಿಮ್ಮ ನೋಡಿ ಎದ್ದೋಗ್ಬಿಟ್ರು. ಆ, ಅದಕ್ಕೇನೆ ಒಂದು ಸ್ವಲ್ಪ ಬೇಜಾರಾಯ್ತು ಅಷ್ಟೇನೆ, ಏನಿಲ್ಲ, ಪರವಾಗಿಲ್ಲ, ಕೂತ್ಕೊಳ್ರಿ.
ಇಲ್ಲ ಕಣೋ ತಿಪ್ಪೆ, ಹೋಗ್ಬೇಕು, ಹೋಗ್ತೀನಿ ನಾನು. ಹಾ ಮಾತಾಡ್ಸ್ಕೊಂಡು ಮುಯ್ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ ನಿಮ್ ಸಾವುಕಾರರು ಮನೆಯಾಗ ಇದಾರೆ ಅಂತನ ನನಗೆ ಗೊತ್ತಾಗ್ಲಿಲ್ಲ, ಇಲ್ದಿದ್ರೆ ಆಮೇಲೆ ಬರ್ತಿದ್ದೆ. ಹಾ ಅಯ್ಯೋ ಲಸ್ಮಕ್ಕಯ್ಯ, ಏನ್ ಪರವಾಗಿಲ್ಲ ಬಿಡು. ಹಾ ಸಾವುಕಾರ ಇದ್ದಾಗ ಏನು ಬರಬಾರ್ದು ಅಂತ ಏನು ಇದೈತಾ? ನೀನು ಯಾವಾಗ ಬೇಕಾದ್ರೂ ಬಾ. ಸರಿ ಕಣೆ ಗುಲಾಬಿ, ಬರ್ತೀನಿ. ಸರಿ ಕಣೆ ಲಸ್ಮಕ್ಕಯ್ಯ, ನನ್ನ ತಂಗಿನ ಕಳ್ಸಂಗ ಹೋಗಿ. ಹಾ ಹ್ಞೂ ಸರಿ, ಕಳಿಸ್ತೀನಮ್ಮ.
ಗುಲಾಬಿ, ಗುಲಾಬಿ, ನಾನು ಹೋಗಿ ಸಾವ್ಕಾರನ್ ಮಾತಾಡ್ಸ್ಕೊಂಬತ್ತೀನಿ. ಆ, ಹಂಗೆ ನೀನು ಸಾವ್ಕಾರ ಮನೆಗೆ ಹೋಗಿ ನಿನ್ನ ಬ್ಯಾಗು ಯಾತ್ರವನ ಇದ್ರೆ ಸಾಮಾನುಗಳು ತಗೊಂಬಂದ್ಬಿಡು. ಹಾಂ.
ಹ್ಞೂ, ಸರಿ ಆಯ್ತು, ಹೋಗಿ ಬನ್ನಿ. ನಾನು ಹೋಗಿ ಆ, ತಗೊಂಬರ್ತೀನಿ ಎಲ್ಲನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.